ನನ್ನ ಹೆಸರು ಪ್ರಕಾಶ್ ಪ್ರಭು ಅಂತ. ನಾನು ಶ್ರೀ we are Deshpande memorial ಟ್ರಸ್ಟ್ನ ಆಡಳಿತಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ಒಂದು ಟ್ರಸ್ಟ್ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪ್ರಾರಂಭ ಆದರೂ ಸಹ ಹಳಿಯಾಳದಲ್ಲಿ ಈ ಥರ ಒಂದು ಕ್ಯಾಂಪಸ್ ಆಗಿದ್ದು ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ. ವಿಶೇಷವಾಗಿ ಹೇಳೋದಂದರೆ ಹೇಳಿದ್ರೆ ಇದು ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆಯವರ ಕನಸಿನ ಕೂಸು. ನಾವು ಎರಡು ಸಾವಿರದ ನಾಲ್ಕರಲ್ಲಿ ಪ್ರಾರಂಭ ಮಾಡಿದಾಗ ಒಂದು I T I ಅಂದರೆ Deshpande private industrial training institute ಪ್ರಾರಂಭ ಮಾಡಿದ್ವಿ. ಜೊತೆಯಲ್ಲಿ ರೂಟ್ ಸೆಟ್ ಅಥವಾ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ ಸೆಟಿ ಇವೆರಡು ಸಂಸ್ಥೆಗಳಿಂದ ಪ್ರಾರಂಭ ಮಾಡಿದ್ವಿ. I T I ಮುಖ್ಯವಾಗಿ ಕೌಶಲ್ಯಕ್ಕೆ ಒತ್ತು ನೀಡುತ್ತದೆ. ವಿಶೇಷವಾಗಿ ಗ್ರಾಮೀಣ ವಿದ್ಯಾರ್ಥಿಗಳು ಕೌಶಲ್ಯದ ತರಬೇತಿ ಪಡೆದು ತಮ್ಮ ಒಂದು ಜೀವನವನ್ನು ರೂಪಿಸಿಕೊಳ್ಳುವ ಒಂದು ಪ್ರಯತ್ನ. ಇಲ್ಲಿ ವಿವಿಧ ಟ್ರೇಡ್ಗಳಿದ್ದಾವೆ. ಆ ಟ್ರೇಡ್ಗಳಲ್ಲಿ ಅತ್ಯುತ್ತಮವಾಗಿ ಅಂದರೆ ಸ್ಟೇಟ್ ಆಫ್ the art ಎಕ್ವಿಪ್ಮೆಂಟ್ಸ್ಗಳಿದ್ದಾವೆ ನಮ್ಮ ಹತ್ರ. ಅದೇ ಥರ ಇದೊಂದು I S O certified institute. ಅದಕ್ಕಾಗಿ ಈ ಕೈಗಾರಿಕೆಗಳು ನಮ್ಮನ್ನು ಯಾವಾಗಲೂ ಬರ್ತವೆ, ಇಲ್ಲಿ ಪ್ಲೇಸ್ಮೆಂಟ್ಗಳನ್ನು ತಗೊಳ್ತವೆ. ನಮ್ಮದು ವಿಶೇಷ ಅಂತ ಹೇಳಿದರೆ ನಮ್ಮ ಹಲವು ವಿದ್ಯಾರ್ಥಿಗಳು ಈಗ ಈ ಒಂದು ಇಪ್ಪತ್ತು ವರ್ಷಗಳಲ್ಲಿ ಈವನ್ ದೇಶದಲ್ಲಿ ಅಥವಾ ವಿದೇಶಗಳಲ್ಲೂ ಸಹ ಉತ್ತಮ ಹುದ್ದೆಯಲ್ಲಿದ್ದು ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಅಲ್ಲಿನ ಕೆಲವು ಅನುಭವವನ್ನು ಗಳಿಸಿಕೊಂಡು ವಾಪಸ್ಸು ಹಳಿಯಾಳಕ್ಕೆ ಬಂದು ಇಲ್ಲಿ ಸ್ವ ಉದ್ಯೋಗವನ್ನು ಸಹ ಮಾಡಿ ಇನ್ನು ಉಳಿದವರಿಗೂ ಸಹ ಒಂದು ಜಾಬನ್ನು ನೀಡಿದ್ದಾರೆ. ಇದು I T I ಆದರೆ ಎರಡನೇದು ನಮ್ಮಲ್ಲಿರುವ ಸಂಸ್ಥೆ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ ಸಿಟಿ. ಇದು ಕೆನರಾ ಬ್ಯಾಂಕಿನ ಸಹಯೋಗದೊಂದಿಗೆ ನಡೀತಾ ಇದೆ. ಸ್ವ ಉದ್ಯೋಗ ಮತ್ತು ಗ್ರಾಮೀಣಾಭಿವೃದ್ಧಿ ಇವೆರಡು ಉದ್ದೇಶಗಳನ್ನು ಇಟ್ಕೊಂಡಿದೆ. ಸ್ವ ಉದ್ಯೋಗ ಅಂದರೆ ವಿಶೇಷವಾಗಿ ಕಾಲೇಜ್ ಡ್ರಾಪ್ಔಟ್ಸ್ ಅಥವಾ ಯಾರು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಲಿಕ್ಕೆ ಆಗಿಲ್ಲ ಅಂಥವರನ್ನು ನಾವು ಇಲ್ಲಿ ಕರೆದು ಮೂವತ್ತು ದಿನಗಳು, ನಲವತ್ತೈದು ದಿನಗಳು ಹೀಗೆ ಶಾರ್ಟ್ ಟರ್ಮ್ ಟ್ರೈನಿಂಗನ್ನು ನೀಡ್ತೇವೆ. ಇದರ ವಿಶೇಷ ಅಂತ ಹೇಳಿದರೆ ಇದು ಸಂಪೂರ್ಣ ಉಚಿತ. ಇಲ್ಲಿ ಊಟ, ವಸತಿ ಜೊತೆಗೆ ಟ್ರೈನಿಂಗ್ ಎಲ್ಲವನ್ನು ನಾವು ಉಚಿತವಾಗಿ ನೀಡ್ತೇವೆ. ಈಗಾಗ ಸುಮಾರು ಈವರೆಗೆ ಸುಮಾರು ಇಪ್ಪತ್ತೆಂಟು ಸಾವಿರ ಜನರಿಗೆ ಟ್ರೈನಿಂಗ್ ಕೊಟ್ಟಿದ್ದೀವಿ. ಅದರಲ್ಲಿ ತುಂಬ ಸಂತೋಷ ಅಂತ ಹೇಳಿದರೆ ಸುಮಾರು ಎಪ್ಪತ್ತೈದು ಪ್ರತಿಶತ ಜನ ಸೆಟ್ಲ್ ಆಗಿದ್ದಾರೆ, ಅಂದರೆ ತಮ್ಮ ಕಾಲ ಮೇಲೆ ನಿಂತು ತಾವೇ ಒಂದು ಜೀವನವನ್ನು ನಡೆಸ್ತಾ ಇದ್ದಾರೆ. ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ ಸಿ ಟಿಯಲ್ಲಿ ನಮ್ಮ ಒತ್ತು ಅಂತ ಹೇಳಿದರೆ ಇದು ಸ್ವ ಉದ್ಯೋಗಕ್ಕೆ, ವಿಶೇಷವಾಗಿ ತಮ್ಮದೇ ಹಳ್ಳಿಯಲ್ಲಿ ಅಥವಾ ತಮ್ಮ ತಾವಿರುವ ಸ್ಥಳದಲ್ಲಿ ಒಂದು ಉದ್ಯೋಗವನ್ನು ಮಾಡಬೇಕಂತ ಒಂದು ಉದ್ದೇಶದಿಂದ ಆ ವಿದ್ಯಾರ್ಥಿಗಳನ್ನು ನಾವು ಕಲಿಸ್ತೀವಿ. ಹಾಗಲ್ಲದೆ ಅವ್ರ ಜೊತೆ ನಾವು ಹ್ಯಾಂಡ್ ಹೋಲ್ಡಿಂಗ್ ಮಾಡ್ತೀವಿ ಎರಡು ವರ್ಷ. ಅಂದರೆ ಅವರನ್ನು ಬ್ಯಾಂಕ್ ಜ ಲಿಂಕೇಜ್ ಮಾಡಿಕೊಟ್ಟು ಬ್ಯಾಂಕ್ ಸಾಲವನ್ನು ತಂದು ಅವರು ತಮ್ಮ ಒಂದು ಉದ್ಯಮವನ್ನು ಸ್ಥಾಪಿಸಲಿಕ್ಕೆ ನಾವು ನೆರವಾಗ್ತೇವೆ. ಅದರ ಜೊತೆಯಲ್ಲಿ ನಾವು ಗ್ರಾಮೀಣಾಭಿವೃದ್ಧಿ ಚಟುವಟಿಕೆಗಳನ್ನು ತಗೊಂಡಿದ್ದೀವಿ. ಹಲವಾರು ಕೆರೆಗಳ ಹೂಳೆತ್ತುವುದು, ಹಾಗೆ ವಿವಿಧ ಶಿಬಿರಗಳನ್ನು ನಡೆಸೋದು, ಆರೋಗ್ಯ ಶಿಬಿರಗಳನ್ನು ನಡೆಸೋದು, ರಕ್ತದಾನ ಶಿಬಿರಗಳನ್ನು ನಡೆಸೋದು, ಇವೆಲ್ಲವನ್ನು ಸಹ ನಿರಂತರವಾಗಿ ಕೈಗೊಳ್ತಾ ಇದ್ದೇವೆ. ಇವೆರಡು ಬಿಟ್ಟರೆ ನಂತರದ ನಮ್ಮ ಸಂಸ್ಥೆ ಅಂದರೆ Vimal V Deshpande school of excellence. ನಮ್ಮ ಅಧ್ಯಕ್ಷರಾದ ಆರ್ ವಿ ದೇಶಪಾಂಡೆ ಅವರು ತಾವು ಕಲಿಯುವಾಗ ಹಳಿಯಾಳದಲ್ಲಿ ಯಾವುದೇ ಒಂದು ವಿದ್ಯಾಸಂಸ್ಥೆಗಳಿರಲಿಲ್ಲ. ಅವ ಆವಾಗ ಅವರು ಬಲವಂತವಾಗಿ ಬೆಳಗಾಮು ಅಥವಾ ದೂರದ ಪ್ರದೇಶಗಳಿಗೆ ಹೋಗಿ ಇಲ್ಲಿಯ ಜನ ಕಲಿಬೇಕಾಗ್ತಾ ಇತ್ತು. ಅದನ್ನು ಮನಗೊಂಡು ಒಳ್ಳೆಯ ಒಂದು ಶಿಕ್ಷಣ ಸಂಸ್ಥೆಯನ್ನು ನಾವೇ ಯಾಕೆ ಮಾಡಬಾರ್ದು, ಅತಿ ಕಡಿಮೆ ಒಂದು ವೆಚ್ಚದಲ್ಲಿ, ಅಂದರೆ ಫೀ ಸ್ಟ್ರಕ್ಚರನ್ನು ಇಲ್ಲಿಯ ಮಟ್ಟದಲ್ಲೇ ಇಟ್ಟು ನಗರಗಳಲ್ಲಿ ಏನು ಒಂದು ವಿದ್ಯೆ ಸಿಗ್ತದೆ ಅದೇ ಥರದ ವಿದ್ಯಾಸಂಸ್ಥೆಯನ್ನು ನಮ್ಮಲ್ಲಿ ಮಾಡೋಣ ಅಂತ ಹೇಳಿ ನಾವು ಎರಡು ಸಾವಿರದ ಐದರಲ್ಲಿ ಆ ಒಂದು ವಿದ್ಯಾಸಂಸ್ಥೆಯನ್ನು ಪ್ರಾರಂಭಿಸಿದ್ವಿ. ಈಗ ಒಂದು ಉತ್ತಮ ಸಂಸ್ಥೆಯಾಗಿ ಬೆಳೆದಿದೆ. C B S E affiliation ತೊಗೊಂಡಿದ್ದೀವಿ. ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ವಿದ್ಯಾರ್ಥಿಗಳಿದ್ದಾರೆ. ಈಗ ನಾವು ಅದರ ಸ್ಟ್ರೆಂಗ್ತ್ ಸಹ ಡಬಲ್ ಮಾಡಲಿಕ್ಕೆ ನೋಡ್ತಾ ಇದ್ವಿ. ಒಂದು ಪ್ರತಿ ಸೆಕ್ಷನ್ಗಳಲ್ಲಿ ಎರಡೆರಡು ಸೆಕ್ಷನ್ಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಸಂಸ್ಥೆ ಅಂದರೆ ಈ ವಿದ್ಯಾಸಂಸ್ಥೆ ಏನು V V D school of excellence ವಿಶೇಷ ಅಂತ ಹೇಳಿದರೆ ಹಲವಾರು ವಿದ್ಯಾರ್ಥಿಗಳು ತಮ್ಮ ಈ ಒಂದು ಸಂಸ್ಥೆಯಲ್ಲಿ, ನಮ್ಮ ಸಂಸ್ಥೆಯಲ್ಲಿ ಕಲಿತು ನೀಟ್ ಪರೀಕ್ಷೆಯಲ್ಲಾಗಲಿ ಅಥವಾ ಈವನ್ I I ಟಿಯಲ್ಲೂ ಸಹ ನಮ್ಮ ವಿದ್ಯಾರ್ಥಿಗಳು ಮುಂದಿನ ವಿದ್ಯಾಭ್ಯಾಸ ನಡೆಸಿ ಒಂದು ವೃತ್ತಿಪರರಾಗಿ, ಪ್ರೊಫೆಷ್ನಲ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇದು ಒಂದು ನಮಗೆ ಹೆಮ್ಮೆಯ ವಿಷಯ. ಇವೆಲ್ಲರ ಹಿಂದೆ ಹಿಂದಿನ ಒಂದು ಶಕ್ತಿ ಅಂತ ಹೇಳಿದ್ರೆ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಆರ್ ವಿ ದೇಶಪಾಂಡೆ ಅವರು, ಜೊತೆಗೆ ನಮ್ಮ ಟ್ರಸ್ಟಿಗಳಾದ ಪ್ರಸಾದ್ ದೇಶಪಾಂಡೆ ಮತ್ತು ಪ್ರಶಾಂತ್ ದೇಶಪಾಂಡೆ ಅವರು. ಇವರು ಸಹ ನಿರಂತರವಾಗಿ ನಮ್ಮ ಜೊತೆ ಸಂಪರ್ಕದಲ್ಲಿದ್ದು ಈ ಸಂಸ್ಥೆಗಳ ಶ್ರೇಯೋಭಿವೃದ್ಧಿಗೆ ಯಾವಾಗಲೂ ತಮ್ಮ ಸಹಾಯ ಸಹಕಾರವನ್ನು ನೀಡ್ತಾ ಇದ್ದಾರೆ. ಇದು ಇದೇ ಥರ ಇನ್ನು ಮುಂದಿನ ಪಕ್ಕದ ನಮ್ಮ ಕ್ಯಾಂಪಸ್ಸಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಸಹ ಇದೆ. ಅಲ್ಲದೆ ಬಿ ಸಿ ಎ ಕೋರ್ಸುಗಳು, ಹೀಗೆ ಎಲ್ಲ ಥರದ ಸಂಸ್ಥೆಗಳು ನಮ್ಮ ಈ ಉದ್ಯೋಗ ವಿದ್ಯಾನಗರ್ ಕ್ಯಾಂಪಸ್ಸಲ್ಲಿ ಇದೆ. ಈ ಹಿಂದೆ ಹಳಿಯಾಳ ವಿದ್ಯೆಗೆ ಅಷ್ಟಾಗಿ ಗೊತ್ತು ಗುರುತಿಸ್ಲಿಕ್ಕೆ ಪಡ್ತಿರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ದೂರದ ಊರುಗಳಿಂದೆಲ್ಲ ಹಳಿಯಾಳಕ್ಕೆ ವಿದ್ಯೆ ಅಥವಾ ವಿದ್ಯಾಭ್ಯಾಸ ಮಾಡಲಿಕ್ಕೆ ಮಕ್ಕಳು ಅಥವಾ ವಿದ್ಯಾರ್ಥಿಗಳು ಈ ಕಡೆ ಬರ್ತಾ ಇದ್ದಾರೆ. ಅದು ಒಂದು ನಮಗೆಲ್ಲ ಹೆಮ್ಮೆಯ ವಿಷಯ. ನಾನು ವಿಶೇಷವಾಗಿ ನಮ್ಮ I T ಐದಲ್ಲಿ ಪೇಂಟ್ ಟ್ರೈನಿಂಗ್ ಅಂತ ಇದೆ ಟೊಯೋಟಾದ್ದು. ನಮಗೆ ಮುಂದಿನ ವರ್ಷ ಅಡ್ಮಿಷನ್ ಅಂತ ಹೇಳಿದ್ರೆ ಈ ವರ್ಷ ಹೇಳಿರ್ತಾರೆ, ಅಂದರೆ ಮುಂದಿನ ವರ್ಷ ನನಗೆ ಅಡ್ಮಿಷನ್ ಕೊಡಿ ಅಂತ ಹೇಳ್ಕೊಂಡು, ಅಂದರೆ ಅಷ್ಟರ ಮಟ್ಟಿಗೆ ಒಂಥರ ವೇಟಿಂಗ್ ಲಿಸ್ಟ್ ನಮ್ಮಲ್ಲಿ ಇದೆ. ಆ ಥರದ ಒಂದು ಕ್ವಾಲಿಟಿ ಮೇಂಟೈನ್ ಮಾಡಲಿಕ್ಕೆ ನಮ್ಮ ಎರಡು ಕಾರಣಗಳನ್ನು ನಾನು ಹೇಳ್ತೇನೆ. ಒಂದು, ನಮ್ಮ ಸಿಬ್ಬಂದಿ ವರ್ಗ, ಅಂದರೆ ಸ್ಟಾಫ್ ಮೆಂಬರ್ಸ್, ಅದ ಟ್ರೈನರ್ಸ್, ಅತ್ಯುತ್ತಮ ಟ್ರೈನರ್ಸ್ ನಮ್ಮಲ್ಲಿದ್ದಾರೆ. ಸುಮಾರು ಇಪ್ಪತ್ತು ವರ್ಷಗಳಿಂದಲೂ ಸಹ ನಮ್ಮಲ್ಲಿ ಇದ್ದವರು ಮುಂದುವರಿತಾ ಇದ್ದಾರೆ. ಎರಡನೇದು the equipments, ಅಂದರೆ ಒಂದು ಏನು ಯಂತ್ರೋಪಕರಣಗಳನ್ನು ಅಥವಾ ನಾವು ಟೂಲ್ಸ್ ಆ್ಯಂಡ್ ಇದು ಕೊಡ್ತೀವಲ್ಲ, ಅದು ಸಹ ನಾವು ಹೊಸ ಹೊಸ ತಂತ್ರಜ್ಞಾನ ಬಂದ ಹಾಗೆ ಅದನ್ನು ಬದಲಾಯಿಸಿ ಹೊಸ ತಂತ್ರಜ್ಞಾನದ ಯಂತ್ರೋಪಕರಣಗಳನ್ನು ಹಾಕ್ಕೊಳ್ತಾ ಇದ್ದೇವೆ. ಇನ್ನು ಹೊಸ ಹೊಸ ಕಂಪನಿಗಳೊಂದಿಗೆ ಸಹ ಸಹಕಾರ ಇದ್ದದ್ರಿಂದ, ಅಂದರೆ ಉದ್ಯೋಗದಾತರಿಂದ ಸಹಕಾರ ಇದ್ದದ್ರಿಂದ ಇದು ಸಾಧ್ಯ ಆಗ್ತಾ ಇದೆ. ಉದಾಹರಣೆಗೆ ಟೊಯೋಟಾ ಆಗಲಿ, ನಮ್ಮ ಜೊತೆ ಬಾಷ್ ಇದೆ, ನಮ್ಮ ಜೊತೆ ಟಿ ವಿ ಎಸ್ ಸೇರಿಕೊಂಡಿದೆ. ಅದೇ ಥರ ಇತ್ತೀಚೆಗೆ ಎನ್ಫೀಲ್ಡ್ನವ್ರ ಜೊತೆ, ರಾಯಲ್ ಎನ್ಫೀಲ್ಡ್ ಜೊತೆ ಸೇರಿ ಸಹ ಒಂದು ಟ್ರೈನಿಂಗ್ ಸೆಂಟ್ರನ್ನು ನಾವು ಮಾಡಿದ್ದೀವಿ. ಹೀಗೆ ಕೈಗಾರಿಕಾ ಸಂಸ್ಥೆಗಳು ನಮಗೆ ನಮ್ಮ ಜೊತೆ ಕೈ ಜೋಡಿಸಿದಾಗ ಹೊಸ ಹೊಸ ತಂತ್ರಜ್ಞಾನ ನಮ್ಮ ವಿದ್ಯಾರ್ಥಿಗಳಿಗೂ ಸಿಗ್ತದೆ. ಅದರಿಂದ ಅವರು ಮುಂದೆ ಜಾಬ್ ಹುಡುಕುವಾಗ ಆ ತಂತ್ರಜ್ಞಾನ ಗೊತ್ತಿರೋದ್ರಿಂದ ಇವರು ಬೇರೆಯವರಿಗಿಂತ ಒಂದು ಹೆಜ್ಜೆ ಮುಂದಿರ್ತಾರೆ ಮತ್ತು ಅವರ ಆಯ್ಕೆ ತುಂಬ ಸುಲಭ ಆಗ್ತದೆ. ಸೊ ಪ್ರತಿ ಬಾರಿಯೂ ನಾವು ಈ ಥರ ಅಂದರೆ ನಮ್ಮ ವಿದ್ಯಾರ್ಥಿಗಳಿಗೆ they should have an edge over others, ಬೇರೆಯವ್ರಿಗಿಂತಲೂ ಒಂದು ಹೆಜ್ಜೆ ಇವರು ಮುಂದಿರಬೇಕು, ಆ ಥರ ಒಂದು ತಯಾರಿಯನ್ನು ನಡೆಸ್ತೇವೆ. ಇಂಡಸ್ಟ್ರಿ ಜೊತೆಗೆ ಸಂಪರ್ಕ ಇಟ್ಕೊಳ್ತೇವೆ. ಅದಲ್ಲದೆ ನಾವು ಇನ್ನೊಂದು ಪ್ರಯತ್ನನೂ ಮಾಡ್ತಾ ಇದ್ದೀವಿ, ಅಲಮ್ನಿ ಅಂದರೆ ನಮ್ಮ ಹಿಂದಿನ ಹಳೆಯ ವಿದ್ಯಾರ್ಥಿಗಳ ಜೊತೆ ಮಾತಾಡಿಸ್ತಾ ಇರ್ತೀವಿ. ಅದನ್ನು ಆನ್ಲೈನ್ ಆಗಿರ್ಬೋದು, ಝೂಮ್ ಪ್ಲ್ಯಾಟ್ಫಾರ್ಮ್ ಆಗಿರ್ಬೋದು, ಅಥವಾ ಅವ್ರು ಈ ಕಡೆ ಬಂದಾಗ ಅವರನ್ನು ಕರೆದು ತಂದು ನಮ್ಮ ವಿದ್ಯಾರ್ಥಿಗಳ ಜೊತೆ ಅವರನ್ನು ಮಾತಾಡಿಸ್ತೀನಿ. ಅದೊಂಥರ ಅವ್ರಿಗೆ ಪ್ರೇರಣೆ ನೀಡ್ತದೆ. ಯಾಕಂದರೆ ಇದೇ ಇದೇ ಸ್ಥಳದಲ್ಲಿ ಇದ್ದ ವಿದ್ಯಾರ್ಥಿ ಈಗ ಯಾವ ಮಟ್ಟಕ್ಕೆ ಏರಿದ್ದಾನೆ ಅಂತ ಗೊತ್ತಾದರೆ ಇವರಿಗೊಂದು ಸ್ಫೂರ್ತಿ ಬರ್ತದೆ. ಅವರು ಸಹ ಆ ವಿದ್ಯಾರ್ಥಿಯಂತೆ ಆಗಲಿ ಅನ್ನುವ ರೀತಿ ದಿಶೆಯಲ್ಲಿ ಪ್ರಯತ್ನ ಮಾಡಲಿಕ್ಕೆ ಪ್ರಾರಂಭಿಸ್ತಾರೆ ಅನ್ನೋದನ್ನು ನಾವು ಮನಗಂಡಿದ್ದೇವೆ. ರೂಟ್ ಸೆಟ್ ಕೋರ್ಸ್ಗಳು ಮಾಡುವಾಗ ಅವರಿಗೆ ನಾವೊಂದು ಎಂಟರ್ಪ್ರಿನರ್ಶಿಪ್ ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಬೇರೆ ಬೇರೆ ಹಳ್ಳಿಗಳಲ್ಲಿ ಮಾಡ್ತಾ ಇರ್ತೀವಿ. ಆವಾಗ ನಾವು ಅವರು ಅಂದರೆ ಮುನ್ನೂರ ಅರವತ್ತೈದು ದಿನ, ವರ್ಷದ ಮುನ್ನೂರ ಅರವತ್ತೈದು ದಿನವೂ ಅವ್ರ ಅಪ್ಲಿಕೇಶನ್ ಹಾಕ್ಬೋದು. ಅದ್ರ ಅಪ್ಲಿಕೇಶನನ್ನು ನಾವು ನಮ್ಮ ಸಿಸ್ಟಮಲ್ಲಿ ಎಂಟ್ರ್ ಮಾಡಿಟ್ಟು ನಾವೊಂದು ಮೂವತ್ತು ಮೂವತ್ತೈದು ಜನ ಆದಾಗ ನಮಗೊಂದು ಫ್ಯಾಕಲ್ಟಿ ಬರಬೇಕು, ಅಂದರೆ ಟ್ರೈನರ್ ಬೇಕು ನಮಗೆ. ನಾವು ಟ್ರೈನರ್ಗಳ ಬಗ್ಗೆ ತುಂಬ ಕಾಳಜಿ ವಹಿಸ್ತೇವೆ. ಅಂಥ ಟ್ರೈನರ್ಗಳು ಸಿಕ್ಕಿದಾಗ ನಾವು ಬ್ಯಾಚನ್ನು ರೋಲ್ ಔಟ್ ಮಾಡ್ತೇವೆ. ಆ ಮಕ್ಕಳನ್ನು ನಾವು ಕರೆದು ಪ್ರತಿ ತಿಂಗಳ, ಅಂದರೆ ಸುಮಾರು ಒಂದು ವರ್ಷದಲ್ಲಿ ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ಕೋರ್ಸ್ಗಳನ್ನು ಮಾಡ್ತೀವಿ ನಾವು. ಅಲ್ಲಿ ಪ್ರತಿ ಕೋರ್ಸಲ್ಲಿ ಮೂವತ್ತು ಜನರು, ಐಡಿಯಲ್ಲಿ ನಾವು ಒಂದು ಮೂವತ್ತು ಜನರನ್ನು ಇಟ್ಕೊಳ್ಳಿಕ್ಕೆ ನೋಡ್ತೇವೆ. ಸುಮಾರು ತ ಒಂದು ಸಾವಿರದಿಂದ ಒಂದು ಸಾವಿರದ ಎರಡು ನೂರು ಜನ ಪ್ರತಿ ವರ್ಷ ನಾವು ಟ್ರೈನಿಂಗ್ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಆದರೆ ಏನಾಗ್ತಾ ಇದೆ, ನಮ್ಮ ಹತ್ರ ಯಾವಾಗಲೂ ಒಂದು ಒಂದು ಡಬಲ್ the strength ನಮ್ಮ ಹತ್ರ ಹುಡುಗರು ಇರ್ತಾರೆ. ಒಂದು ಮೂವತ್ತು ಜನರದ್ದು ಬ್ಯಾಚ್ ಮಾಡಬೇಕಂದ್ರೆ ಒಂದು ಅರವತ್ತು ಜನ ಹುಡುಗರು ಇದ್ಮೇಲೆ ನಾವು ಅವರನ್ನು ಆಯ್ಕೆ ಮಾಡಿ ತಗೊಳ್ತೇವೆ. ಮತ್ತು ರೂಟ್ ಸೆಟ್ಟಲ್ಲಿ ಒಂದು ಅಂತ ಹೇಳಿದರೆ, ಅವರನ್ನು ನಾವು ಯಾವ ಟ್ರೈನಿಂಗ್ ಅವರು ತೊಗೊಳ್ಳಿಕ್ಕೆ ಇಷ್ಟಪಡ್ತಾರಲ್ಲ, ಉದಾಹರಣೆಗೆ ಕಂಪ್ಯೂಟರ್ ಆಗಲಿ ಅಥವಾ ಮೊಬೈಲ್ ರಿಪೇರ್ ಆಗಲಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಇರಬೇಕು ಅವರಿಗೆ. ಅದು ಝೀರೋ ಲೆವೆಲಿಂದ ನಾವು ಪ್ರಾರಂಭಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಯಾಕಂದರೆ ಅದು ಶಾರ್ಟ್ ಟರ್ಮ್ ಕೋರ್ಸ್ ಇರ್ತದೆ ಮತ್ತು ದಿನದ ಪೂರ್ತಿ ದಿನ ಅವರನ್ನು ನಾವು ಕೆಲಸಕ್ಕೆ ಹಚ್ತೇವೆ. ಸುಮಾರು ಹದಿನಾರರಿಂದ ಹದಿನೆಂಟು ಗಂಟೆಗಳ ಕಾಲ ಅವರು ಅಲ್ಲಿ ತರಬೇತಿಯನ್ನು ಪಡೀತಾರೆ, ಕ್ಯಾಂಪಸ್ ಒಳಗಡೆನೇ ಇರ್ತಾರೆ, ಅವರ ಟ್ರೈನರ್ ಸಹ ಅವ್ರ ಜೊತೆಗೇ ಇರ್ತಾರೆ, ಅಲ್ಲೇ ಅದೇ ಹಾಸ್ಟೆಲ್ನಲ್ಲೇ ಇರ್ತದ್ರಿಂದ ಅವರು ಎಲ್ಲ ವೇಳೆಯಲ್ಲೂ ಅವ್ರ ಜೊತೆ ಮಾತಾಡ್ತಾ ಇರ್ಬೋದು. ಆದರೆ ಇಲ್ಲಿ ರೂಟ್ ಸೆಟ್ ಇದು ಮಾಡುವಾಗ, ನಾವು ಆಯ್ಕೆ ಮಾಡುವಾಗ ಸ್ವಲ್ಪ ಹುಷಾರಾಗಿರ್ತೇವೆ. ಯಾಕಂದರೆ ಅದು ಸುಮ್ಮನೆ ಆ ಟ್ರೈನಿಂಗ್ ಕೊಟ್ಟು ಪುನಃ ಕಾಲೇಜಿಗೆ ಹೋಗೋದು ಅಥವಾ ಆ ಟ್ರೈನಿಂಗನ್ನು ಮರೆತು ಬಿಡೋದ್ರಿಂದ ಅದು ಒಂಥರ ನ್ಯಾಷನಲ್ ವೇಸ್ಟ್ ಅಂತ ಅಂತ ನಮ್ಗೆ ಅನಿಸ್ತದೆ. ಅದಕ್ಕೆ ಅಲ್ಲಿ ಸ್ವಲ್ಪ ನಾವು ಆಯ್ಕೆ ಮಾಡುವಾಗ ಒಳ್ಳೆ ಹುಡುಗರನ್ನು ಅಥವಾ ಕಲಿಯುವ ಆಸಕ್ತಿ ಇರುವವರು ಅಥವಾ ನಮ್ಮ ಭಾಷೆಯಲ್ಲಿ ಹೇಳಿದ್ರೆ ಹೊಟ್ಟೆ ಹಸಿವಿರುವ ಮಕ್ಕಳನ್ನು ನಾವು ಅದಕ್ಕೆ ಆಯ್ಕೆ ಮಾಡ್ತೀವಿ. ಆಯ್ಕೆ ಮಾಡಿ ಅಲ್ಲಿ ನಮಗೆ ತುಂಬ ಮಹತ್ವದ್ದು ಅಂತ ಹೇಳಿದರೆ, ಅಲ್ಲೊಂದು ಎಮ್ ಐ ಎಸ್ ಇದೆ, ಮಿನಿಸ್ಟರ್ ಆಫ್ ರೂರಲ್ ಡೆವಲಪ್ಮೆಂಟ್. ಅವ್ರೇನು ಮಾಡ್ತಾರೆ, ನಾವು ಒಂದು ನೂರು ಜನರಿಗೆ ಟ್ರೈನಿಂಗ್ ಕೊಟ್ಟರೆ ಒಂದು ಎಪ್ಪತ್ತೈದು ಜನರಾದರೂ ಅದರಲ್ಲಿ ಅವರು ಸಕ್ಸಸ್ ಆಗಬೇಕಂದ್ರೆ ತಮ್ಮ ಸ್ವಂತ ಉದ್ಯೋಗ ಅವರು ಶುರು ಮಾಡಬೇಕು. ಆ ಥರ ಒಂದು ಒಂದು ಲಿಮಿಟನ್ನು ನಮ್ಮ ಹತ್ರ ಹಾಕಿರೋದ್ರಿಂದ ನಾವು ಅದ್ರ ಬಗ್ಗೆ ತುಂಬ ಕಾಳಜಿ ವಹಿಸ್ತೇವೆ. ಅದಲ್ಲದೆ ರೂಟ್ ಸೆಟ್ಟನ್ನು ಗ್ರೇಡಿಂಗ್ ಅಂತ ಮಾಡ್ತಾರೆ ಅವ್ರು. ಪ್ರತಿ ವರ್ಷ ಒಂದು ಗ್ರೇಡಿಂಗ್ ಪ್ರೊಸೆಸ್ ನಡೀತದೆ. ನಾವು ಕಳೆದ ಗ್ರೇಡಿಂಗ್ ಪ್ರಾರಂಭವಾದಾಗಲಿಂದಲೂ ನಾವು two hundred out of two hundred ಅಂದರೆ ಎ ಪ್ಲಸ್ ಗ್ರೇಡಿಂಗಲ್ಲಿದ್ದೇವೆ. ಅದನ್ನು ಅದನ್ನು ಕಾಯ್ದುಕೊಂಡು ಹೋಗೋದು ಸಹ ನಮ್ಮ ಜವಾಬ್ದಾರಿ. ಅದರಲ್ಲಿ ಒಂದು ವಿಶೇಷ ಅಂತ ಹೇಳಿದ್ರೆ, ರೂಟ್ ಸೆಟ್ಟಲ್ಲಿ ಕೆನರಾ ಬ್ಯಾಂಕ್ ನಮ್ಮ ಜೊತೆ ಇದ್ದದ್ರಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಬ್ಯಾಂಕಿನಿಂದ ಸಪೋರ್ಟ್ ಸಿಗೋದು ಸಹ ಸಹಾಯ ಆಗ್ತದೆ. ಇನ್ನು ಬೇರೆ ಬೇರೆ ಕಂಪ್ನಿಗಳು ಸಹ ನಮ್ಮ ಜೊತೆಗಿದ್ದಾರೆ. ಅಲ್ಲಿ ಜೆ ಸಿ ಬಿಯಿಂದ ನಾವು J C B operator training ಇದೆ, ಅದೇ ಥರ ಟೂ ವೀಲರ್ ಟಾಟಾ ಮೋಟರ್ಸ್ನವರಿಂದ ಟೂ ವೀಲರ್ ಟ್ರೈನಿಂಗ್ ಸಹ ಇದೆ. ಅದು ಹೇಗೆಂದರೆ, ಈ ಟೊಯೋಟಾ ಟೊಯೋಟಾ ಕಿರ್ಲೋಸ್ಕರ್ ಮೋಟರ್ಸ್ ಅಂತ ಕರ್ನಾಟಕದ ಬಿಡದಿಯಲ್ಲಿ ಒಂದು ಪ್ಲಾಂಟ್ ಇದೆ. ಟೊಯೋಟಾ ಕಾರ್ಗಳ ಬಗ್ಗೆ ನೀವು ಕೇಳಿದ್ದೀರಿ.